ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರು ಅಲ್ಲಂಪ್ರಭು ಪಾಟೀಲ್ ಸರ್ ಅವರು ಸೀತ್ನೂರು ಗ್ರಾಮಕ್ಕೆ ಆಗಮಿಸಿ ಆಲ್ರೆಡಿ ಮೈನಾರಿಟಿ ವರ್ಕ್ ಆಗಿರ್ಬೋದು, ಒಂದು ಇಪ್ಪತ್ತೈದು ಲಕ್ಷ ಭಾಳ ನೀರು ಜನರಿಗೆ ಭಾಳಷ್ಟು ತೊಂದರೆ ಆದ್ರೂ ಕೂಡ ಇವತ್ತು ಆರು ತಿಂಗಳ ವರ್ಷ ಗಟ್ಟಲೆ ಅಲ್ಲಿ ಬೇರೆ ಕಡೆಗೆ ಹತ್ತು ಹತ್ತು ವರ್ಷ ಇಪ್ಪತ್ತು ವರ್ಷ ಆದ್ರೂ ಕೂಡ ವರ್ಕ್ ಮಾಡಿದ್ದಿಲ್ಲ. ಆದರೆ ನಮ್ಮ ಶಾಸಕರು ಒಂದೇ ಮಾತಿಗೆ ನಮ್ಮ ಗಮನಕ್ಕೆ ಇದು ಮಾಡ್ಕೊಂಡು ಆಲ್ರೆಡಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅಪ್ರೂವಲ್ ಮಾಡಿಸಿ ವರ್ಕನ್ನು ಸ್ಟಾರ್ಟ್ ಮಾಡಿರ ಅಂತ ಹೇಳ್ಬೋದು. ಮತ್ತು already K K R D B ಕಡೆಯಿಂದ ಸಿ ಸಿ ರಸ್ತೆನೂ ಹದಿನೈದು ಲಕ್ಷ ರೂಪಾಯಿ ಸಿ ಸಿ ರಸ್ತೆನೂ ಕೂಡ ಓಪನಿಂಗ್ ಮಾಡ್ರ ಅಂತ ಹೇಳ್ಬೋದು. ಇನ್ನೊಂದೇನಪ್ಪ ಅಂದ್ರೆ ಗ್ರಾಮ ವಿಕಾಸ್ ಅಂತಕ್ಕಂಥದ್ದು ಒಂದು ಸ ಒಂದು ಕೋಟಿ ರೂಪಾಯಿ ಬಜೆಟಲ್ಲಿ ಆಲ್ರೆಡಿ ಒಂದೊಂದು ಹತ್ತು ವರ್ಷದಿಂದಲೂ ಕೂಡ ಪೆಂಡಿಂಗ್ ಇತ್ತು ಅಂತ ಹೇಳ್ಬೋದು. ಅದು ನಮ್ಮ ಶಾಸಕರಾಗಿ ಎದುರು ನಿಂತು ಆಲ್ರೆಡಿ ಒಂದು ಐವತ್ತು ಲಕ್ಷ ಪೆಂಡಿಂಗ್ ಇರೋಂಥ ಅಮೌಂಟ್ನು ಕೂಡ ರಿಟರ್ನ್ ಪಂಚಾಯತಿ ಜಮಾ ಮಾಡಿಸಿ ಆಲ್ರೆಡಿ ಒಂದು ಸಮುದಾಯ ಭವನ ಕೂಡ ಒಂದು ಉದ್ಘಾಟನೆ ಮಾಡ್ರ ಅಂತ ಹೇಳ್ಬೋದು. ಈ ಊರಿನ ಸಮಸ್ತ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಎಲ್ಲರಿಗೂ ಜನರಿಗೆ ಸ- ಸ್ಪಂದಿಸಿ ಎಲ್ಲ ಸಮುದಾಯ ಭವನ ಆಗಿರಲಿ ಮತ್ತು ಇನ್ನೊಂದು ಗಂಗಾ ಕಲ್ಯಾಣನೂ ಕೂಡ ಒಂದು ಎಲ್ಲ ಕಡೆಯೂ ಗಂಗಾ ಕಲ್ಯಾಣ ಮಾಡ್ಸ್ಯಾರ ಅಂತ ಹೇಳ್ಬೋದು. ಸದ್ಯಕ್ಕೆ ಆಲ್ರೆಡಿ ಒಂದು ನೀರಾವರಿ ಇಲಾಖೆ ಕಡೆದು ಮರಿಯಪ್ಪ ತಂದೆ ಪೀರಪ್ಪ ಅವ್ರಿಗೂ ಮಾಡ್ಸ್ಯಾರ ಅಂತ ಹೇಳ್ಬೋದು. ಮತ್ತು ದೇವರಾಜ್ ಅರಸು ಅವರು ನಿಗಮ ಕಡೆಯಿಂದ ಹುಲಿಯಪ್ಪ ತಂದೆ ಆ, ಬೀರಪ್ಪ ಹುಲಪ್ಪ ತಂದೆ ಗಂಗಪ್ಪ ಅನ್ನೋರು ಕೂಡ ಒಂದು ಗಂಗಾ ಕಲ್ಯಾಣ ಮಾಡ್ಸ್ಯಾರ ಅಂತ ಹೇಳ್ಬೋದು. ನಮ್ಮ ಶಾಸಕರು ಯಾವ ಥರ ಅಂತಂದ್ರೆ ಯಾರೇ ಹೋದ್ರೂ ಕೂಡ ಜನರಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಯಾವುದೇ ಕೆಲಸನೂ ಸ್ಪೀಡಾಗಿ ಮಾಡ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ಬೋದು. ಒಂದು ಒಳ್ಳೆ ಕೆಲಸ ಮಾಡ್ರ ಮುಂದಿನ ದಿನಗಳಲ್ಲೂ ಕೂಡ ನೂರಾರು ಸಮಸ್ಯೆಗಳವ, ಎಲ್ಲನೂ ಕೆಲಸ ಮಾಡಲಿ ಅಂತ ಹೇಳ್ತಾ ಆ, ಆ, ಕಾಂಗ್ರೆಸ್ ಯುವ ಮುಖಂಡರು ಅಂತ ಹೇಳ್ಬೋದು, ಗೌತಮ್ ಶೃಂಗೇರಿ ಅಂತ ಹೇಳ್ಬೋದು. ಇವತ್ತು ಎಲ್ಲರೂ ಕೂಡ ಎಲ್ಲರೂ ಕೂಡ ಊರ್ಲಿಂದ ಎಲ್ಲರೂ ಒಗ್ಗಟ್ಟಾಗಿ ಒಂದು ಒಗ್ಗಟ್ಟು ಏನೇ ಜನರಿಗೆ ಸಮಸ್ಯೆ ಇರ್ತಕ್ಕಂಥದ್ದು ಎಲ್ಲನೂ ಕೂಡ ಆ, ಇದು ಮಾಡಮ್ ಅಂತ ಹೇಳ್ಬೋದು. ಇಲ್ಲ ರಶೀದ್ ಅಣ್ಣರಾಗಿರಲಿ, ಖಾದರ್ ಸಾಬ್ ಆಗಿರಲಿ, ಮತ್ತು ಅಬ್ಬಾಸ್ ಅಲಿ ಅಣ್ಣರಾಗಿರಲಿ, ಅನ್ವರ್ ಸರ್ ಆಗಿರಲಿ, ಸಿರಾಜ್ ಅಣ್ಣವ್ರು ಆಗಿರಲಿ, ಇವತ್ತೆಲ್ಲರೂ ಕೂಡ ಗ್ರಾಮ ವತಿಯಿಂದ ಎಲ್ಲರೂ ನಾವು ಕೇಳ್ಕೋದು ಒಂದೇ, ಊ- ಗ್ರಾಮ ಅಭಿವೃದ್ಧಿ ಆಗಲಿ ಅಂತ. ಗ್ರಾಮ ಅಭಿವೃದ್ಧಿ ಅಭಿವೃದ್ಧಿ ಆಗಲಿ. ಹಾಗೆ ಸೀತ್ನೂರು ಟು ನಂದಿಕೂರ್ನು ಕೂಡ ಆ, ರೋಡನ್ನು ನ- ನಿರ್ಮಾಣ ಮಾಡೋಕೆ ಒಪ್ಪಿಕೊಟ್ರ ಅಂತ ಹೇಳ್ಬೋದು. ಆಲ್ರೆಡಿ ಟೆಂಡರ್ ಆಗಿದೆ. ಆಲ್ರೆಡಿ ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತು ದಿನದಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ರ ಅಂತ ಹೇಳ್ಬೋದು. ಆ ಕೋಣೆ ಅವತ್ತು ಸ್ಕೂಲಲ್ಲಿ ಹೆಂಗಂತಂದ್ರೆ ಇವತ್ತು ಮಳೆ ಬಂದ್ರೂ ಕೂಡ ಒಂದು ಸ್ವಲ್ಪ ಸೋರ್ಸ್ ಸೋರ್ತಕ್ಕಂಥ ಸ್ಕೂಲ್ ಇತ್ತಂತ ಅನ್ಬೋದು. ಇವತ್ತು ಅದಕ್ಕೂ ಕೂಡ ಇವತ್ತು ಸ್ಪಂದಿಸಿ ಅರವತ್ತು ಲಕ್ಷ ರೂಪಾಯಿ ಕೊಟ್ರ ಅಂತ ಹೇಳ್ಬೋದು. ಅಲ್ಲಿ ಇವತ್ತು ಎಲ್ಲ ವಿಷಯಕ್ಕೂ ಕೂಡ ಎಮ್ ಎಲ್ ಎ ಅವರು ನಮಗೆ ಸ್ಪಂದಿಸ್ಲತ್ತಾರ. ಎಲ್ಲ ವಿಷಯಕ್ಕೂ ಕೂಡ ಇವತ್ತು ಡೆವಲಪ್ಮೆಂಟ್ ಮಾಡಕ್ಕೆ ರೆಡಿಯಾರ ಅಂತ ಹೇಳ್ಬೋದು. ನಾವೆಲ್ಲರೂ ಕೂಡ ಇವತ್ತು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಊರ ಕೆಲಸ ಆಗಿರಲಿ, ನಮ್ಮ ಏರಿಯಾ ಕೆಲಸ ಆಗಿರಲಿ, ಯಾವುದೇ ಇದ್ರೂ ಕೂಡ ಇವತ್ತು ಒಗ್ಗಟ್ಟಾಗಿ ಕೆಲಸ ಮಾಡಮಂತ ಹೇಳ್ತಾ ಆ, ಇವತ್ತು ಎಲ್ಲ ಕೆಲ್- ಹೇಳ್ತಾ ಇವತ್ತು ಇವತ್ತು ಅಮೀರ್ ಪಟೇಲ್ ಅವರು ಕೂಡ ಇವತ್ತು ಜೆ ಜೆ ಎಮ್ ಇವತ್ತು ಓ ಟ್ಯಾಂಕ್ ಓ ಟ್ಯಾಂಕ್ ಸಲಕ್ಕೂ ಇವತ್ತು ಭಾಳಷ್ಟು ದಿನದ ನಾವು ಆ, ಎಲ್ಲಿ ಜಾಗ ಸಿಗ್ತಾ ಇರಲಿಲ್ಲ. ಇವತ್ತು ಅವರು ಕೂಡ ಅವತ್ತು ತಮ್ಮ ಸ್ವಂತ ಹೊಲದಲ್ಲಿ ಇವತ್ತು ಜಾಗ ಕೊಟ್ಟು ಇವತ್ತೊಂದು ಹೆಸರು ಮಾಡ್ರ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ಯಾರೋ ಯಾರೂ ಕೂಡ ಇವತ್ತು ಮುಂದೆ ಬರ್ಲಕ್ಕೆ ತಯಾರಿಲ್ಲ. ಇವತ್ತು ಆ ವ್ಯಕ್ತಿ ಊರಿಗಾಗಿ ಏನಾರಾದ್ರೂ ಅನುಕೂಲ ಆಗಲಿ, ಇವತ್ತು ಜನರಿಗೆ ನೀ ಕುಡಿಯುವ ನೀರಿನ ವ್ಯವಸ್ಥೆ ಸಲಕ ಅನುಕೂಲ ಆಗಲಿ ಅಂತ ನಾವು ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಅವರು ಕೊಟ್ಟಿದ್ದಾರೆ. ಇವತ್ತು ಊರ ವತಿಯಿಂದ ಕೂಡ ಅವರಿಗೂ ಕೂಡ ಒಂದು ಆ, ಸ್ವಾಗತ ಹೇಳ್ತೀವಿ ಅಂತ ಅನ್ಬೋದು. ಇವತ್ತು ಉದ್ದೇಶ ಒಂದೇ, ವ- ಯ- ಏನೇ ಕೆಲಸ ಅಂತ ಬಂದ್ರೂ ಕೂಡ ಒಗ್ಗಟ್ಟಾಗಿ ಹೋಗಿ ಯಾವುದೇ ಒಂದು ಕೆಲಸ ಮಾಡ್ಕೊಂಬರಮ ಅಂತ ಹೇಳ್ಬೋದು. ಯುವ ಮುಖಂಡರು ಅಂತ ಹೇಳ್ಬೋದು. ಈ ಗ್ರಾಮದ ಎಲ್ಲ ನಾವು ಮಾಜಿ ಮೆಂಬರ್ ಅಂತ ಹೇಳ್ಬೋದು. ಆ, ಗೌತಮ್ ಎಲ್ ಶೃಂಗೇರಿ ಅಂತ ಹೇಳಕ್ಕೆ ಇಷ್ಟ.
कोई फेंक देखो क्या देखो, इधर भी नाली हमारे घर के पीछे करे, इधर भी नाली हमारे घर के पीछे करे।
सी रोड बना रहे हैं, बाजू में ड्रेन बनाएंगे।
वहाँ
नहीं करे तो करे ना, पानी जाना पार्सल होता ले।
आपको
पानी कहाँ जा रहा भैया, देखे नहीं।
अम्मा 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 एक मिनट, साठ साल उम्र है आप,
आप करते हैं।
हम्म
ಇಲ್ಲಿ ರೋಡ್ ಮಾಡಲ್ರಿ ಮ್ಯಾಗ.
इतना सहन कर लिया आप साठ साल, अभी एक दो तीन साल सहन करो सब होता।
हूँ फिर क्या सब होता है आपके साल करो। देखो साहब, हमारे घर का गिरा तो तुम्हें बना के देना हो।
करके बता तो बस वही बोल रहा हूँ मैं।
हाँ, तुम्हें बनाने का हमारे घर के पैसे देना पड़ता, पूरा घर अंदर से चीरेगा दोनों तरफ से।
ಬರ್ರಿ
आगे ಹಾಕೋ ಹಟೋ ಜರ ಆಯೇ ನಮ್ ರಹೀಮ್ ಬಾಜು ಹಟೋ ಜರ ಅವ್ರ ಅವ್ರ ತಾಂಗೆ ಹಾಕೋ ಜರ ಪೀಛೆ ಹಟೋ ಅವ್ರ ತಾಂಗ ದೇವ್ ಆಗೆ.
ಬರಲ್ಲ ಯಾರು ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ ಹಾಕಿ.
ಸರ್, ಪಬ್ಲಿಕ್ ಅದಾರ ಇದು ಮನೆಗೆ ಹಿಡ್ದೆ ಕುಂತಾರ ಅಲ್ಲಿ.
ಮತ್ತೆ ಅಲ್ಲಿ ಮನಿ ಹೆಂಗ್ ಕಟ್ಟೋದು?
ಗೌರ್ಮೆಂಟ್ ದಾಗ ಮಾಡ್ರಿ ಸರ್, ಒಂದ್ ನಾಲಿ ಮಾಡಿದ್ರೆ ನಡೀತದ್ರಿ. ಒಂದ್ ನಾಲಿ ಹಾಕಲ್ಲ ಹಳ್ಳ ಕೊಟ್ರೆ ನಡೀತದ. ಅದೇ ಭಾಳ ಪ್ರಾಬ್ಲಮ್ ಅದ ಸರ್ ಹೆಣ್ಮಕ್ಳಿಗೆ.
ಬಂದ ಮೇಲೆ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು, ಪ್ರಿಯಾಂಕ್ ಖರ್ಗೆ ಅವರು ಈ ಗುಲ್ಬರ್ಗ ಜಿಲ್ಲೆಗೆ ಪ್ರತಿಯೊಂದು ತಾಲೂಕಿಗೆ ಕೂಡ ಐದು ಕೋಟಿ ರೂಪಾಯಿ ಒಂದು ಮೈನಾರಿಟಿ ಫಂಡನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಇವತ್ತು ಗುಲ್ಬರ್ಗದಲ್ಲಿ ಎಮ್ ಎಸ್ ಕೆ ಮಿಲ್ ಮತ್ತು ಜನದಟ್ಟಣೆ ಇರ್ತಕ್ಕಂಥ ಮೈನಾರಿಟಿ ಜನಾಂಗ ಎಲ್ಲಿದೆ ಅಲ್ಲಿ ಒಳ್ಳೆಯ ಸಿ ಸಿ ರಸ್ತೆ ಮಾಡ್ಬೇಕಂತ ಹೇಳಿ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಎಮ್ ಎಸ್ ಕೆ ಮಿಲ್ ಕೆಲಸ ಮುಗಿದಿದೆ, ರಹಮತ್ ನಗರದಲ್ಲಿ ಪ್ರಾರಂಭ ಆಗಿದೆ. ಇವತ್ತು ಸೀತ್ನೂರು, ಸಾವಳಗಿ ಮತ್ತು ಜಾಫ್ರಾಬಾದ್ ಈ ಎಲ್ಲ ಹಳ್ಳಿಗಳಿಗೆ ಸೇರಿ ಈ ಎಲ್ಲ ಕೆಲಸ ಮುಗಿಸ್ತಕ್ಕಂಥ ಇವತ್ತು ನಾವೆಲ್ಲ ಸಕಲ ಗ್ರಾಮಸ್ಥರು ಎಲ್ಲರೂ ಸೇರಿ ಪೂಜೆ ಮಾಡಿದ್ದೇವೆ. ಇದನ್ನು ಒಳ್ಳೆಯ ಕ್ವಾಲಿಟಿ ಕ್ವಾಂಟಿಟಿ ವರ್ಕ್ನಲ್ಲಿ ಈ ಕೆಲಸ ಪ್ರಾರಂಭ ಆಗ್ಬೇಕಂತ ಹೇಳಿ ನಾವು ಇವತ್ತು ಈ ಪೂಜೆ ಮಾಡ್ತೀವಿ. ಇನ್ನು ಅದ ನಂತರ ಈ ಕೆ ಕೆ ಆರ್ ಡಿ ಬಿನಿಂದ ಅನುದಾನ ಸಿ ರಸ್ತೆಗೆ ಹದಿನೈದು ಲಕ್ಷ ರೂಪಾಯಿಗಳನ್ನು ಇಟ್ಟಿದ್ದೇವೆ. ಮತ್ತು ಗ್ರಾಮ ವಿಕಾಸ ಯೋಜನೆಯಲ್ಲಿ ಕೂಡ ಹನ್ನೆರಡು ಲಕ್ಷ ರೂಪಾಯಿಗಳ ಒಂದು ಸಮುದಾಯ ಭವನ ಇದೇ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಬಂದಿದ್ದಾರೆ. ಅಧ್ಯಕ್ಷರು ನಾವು ಎಲ್ಲ ಸೇರಿ ಈ ಒಂದು ಮೈನಾರಿಟಿ ಇಪ್ಪತ್ತೈದು ಲಕ್ಷ, ಈ ಒಂದು ಹನ್ನೆರಡು ಲಕ್ಷ, ಒಂದು ಮೂವತ್ತೇಳು ಲಕ್ಷ, ಒಂದು ಹದಿನೈದು ಲಕ್ಷ, ನಲವತ್ತೊಂಬತ್ತು ಐವತ್ತು ಲಕ್ಷದ ವರ್ಕ್ ಬಂದು ಪ್ರಾರಂಭ ಮಾಡಿದ್ವಿ. ಹಂತ ಹಂತವಾಗಿ ಇನ್ನೂ ಬೇರೆ ನಮ್ಮ ಹೈಮಾಸ್ ಲೈಟು, ಕುಡಿಯುವ ನೀರಿನ ವ್ಯವಸ್ಥೆ ಇವೆಲ್ಲ ಏನಪ್ಪ ಅಂದ್ರೆ ನಾವು ಹಂತ ಹಂತವಾಗಿ ಪ್ರಾರಂಭ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರು, ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಉಸ್ತುವಾರಿ ಸಚಿವರು, ಇವರೆಲ್ಲ ಏನಪ್ಪ ಅಂದ್ರೆ ಭಾಳ ಇಂಟ್ರೆಸ್ಟ್ ತೊಗೊಂಡು ಈ ಭಾಗದಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ವಿ. ಧನ್ಯವಾದ.
ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ಸೀತ್ನೂರ್ ಸರ್ ಅವರಿಗೂ ಕೂಡ ಸೀತ್ನೂರ್ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗರಾಜ್ ಕಣ್ಣಿ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಪವನ್ ಕುಮಾರ್ ಬಿ ಒಳಕರಿ ಸರ್ ಅವರಿಗೂ ಕೂಡ ಗ್ರಾಮದ ವತಿಯಿಂದ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ದೊಡ್ಮನಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಅಬೂಬಕರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ. ಊರಿನ ಗಣ್ಯ ಮುಖ್ಯರಾಗಿರ್ತಕ್ಕಂಥ ಬಾಬು.
ಕಣ್ಣಿಯವರೇ ಮತ್ತು ಈ ಭಾಗದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಕಾಂತ್ ಪೂಜಾರಿ ಅವರೇ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಪವನ್ ಒಳಕೇರಿ ಅವರೇ, ಮಾಜಿ ಅಧ್ಯಕ್ಷರಾದ ದಿನೇಶ್ ಅವರೇ, ಪಟೇಲ್ ಅವರೇ, ಎಲ್ಲ ಮೊಹಮ್ಮದ್ ಅವರೇ, ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆತ್ಮೀಯ ಗೌಡರಾದಿಯಾಗಿ ಎಲ್ಲ ಮುಖಂಡರು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಸಮಯದ ಅಭಾವದಿಂದ ದಯಮಾಡಿ ತಪ್ಪು ತಿಳ್ಕೋಬಾರ್ದು. ಯಾಕಂದ್ರೆ ಭೈರವತಿ ಸುರೇಶ್ ಅಂತ ಹೇಳಿ ನಮ್ಮ ನಗರಾಭಿವೃದ್ಧಿ ಸಚಿವರು ಬರ್ತಾ ಇದ್ದಾರೆ. ಇವತ್ತು ಈಗ ಹನ್ನೊಂದು ಗಂಟೆಗೆ ಅವರು ಏರ್ಪೋರ್ಟ್ ಕರ್ಕೊಂಡ್ಬಂದು ಮಹಾನಗರ ಪಾಲಿಕೆಯಲ್ಲಿ ಸಭೆ ಪ್ರಾರಂಭ ಆಗ್ತದೆ. ಅಲ್ಲಿ ನಾನು ಇರೋದು ಬಹಳ ಅವಶ್ಯಕ ಆದ ಕಾರಣ ನಾವು ಒಂಬತ್ತು ಗಂಟೆಗೆ ಇದ್ದಿದ್ದೆವು, ತಡ ಆಯಿತು ಸ್ವಲ್ಪ ಎಲ್ಲ ನೋಡ್ಕೊಂಡು ಬರ್ತಾರೆ, ದಯಮಾಡಿ ಕ್ಷಮಿಸಬೇಕು. ಇವತ್ತು ಈ ಸಕಲ ಎಲ್ಲ ಗ್ರಾಮಸ್ಥರೇ, ಮುದ್ದು ಮಕ್ಕಳೇ, ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಇವತ್ತು ನಮ್ಮ ಶೀತೂರು ಗ್ರಾಮ ಅಂದ್ರೆ ಬಹಳಷ್ಟು ನಮ್ಗೆ ಯಾವಾಗಲೂ ನಮಗೆ ಸಹಾಯ ಮಾಡ್ತಕ್ಕಂಥ ಬಂದಿರತಕ್ಕಂಥ ಒಂದು ಗ್ರಾಮ. ಇದರಲ್ಲಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರ ರಚನೆ ಆದಮೇಲೆ ನಾವು ನಿಮ್ಗೇನು ಬಂದು ಚುನಾವಣೆಯಲ್ಲಿ ಹೇಳಿದ್ದೆವು, ಅದರ ಪ್ರಕಾರ ಏನಪ್ಪ ಅಂದ್ರೆ ಐದು ಗ್ಯಾರಂಟಿಗಳನ್ನ ನಾವು ಆರಿಸಿ ಬಂದ್ರೆ ತರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದೆವು. ಅದರ ಪ್ರಕಾರ ನಿಮ್ಗೆ ಈಗಾಗಲೇ ತಾವು ನೋಡ್ತಾ ಇದ್ದೀರಿ, ಬಂದ ತಕ್ಷಣ ನಿಮ್ಗೆಲ್ಲ ಹತ್ತು ಕಿಲೋ ಅಕ್ಕಿ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು, ಬಸ್ನಲ್ಲಿ ಫ್ರೀ ತಿರುಗಾಡ್ತಕ್ಕಂಥದ್ದು, ಕರೆಂಟ್ ಫ್ರೀ ತಿರುಗಾಡ್ತಕ್ಕಂಥದ್ದು, ಹುಡುಗಾಟ ಕೊಡ್ತಕ್ಕಂಥದ್ದು, ಹುಡುಗರಿಗೆ ಮೂರು ಸಾವಿರ ಮತ್ತು ಏಳು ಸಾವಿರ ರೂಪಾಯಿ ತಮ್ಮ ಅಕೌಂಟಿಗೆ ಹಾಕ್ತಕ್ಕಂಥ ಕೆಲಸ ಆಗಿದೆ. ಮತ್ತು ಹೋದ ಸಲ ನಮ್ಮ ತೊಗರಿ ಪರಿಹಾರ ಗೊಡ್ಡ ರೋಗ ಬಿದ್ದಾಗ ಕೊಡ್ತೀವಿ ಅಂತ ಕೂಡ ಹೇಳಿದೆವು. ನೆಟೆ ರೋಗ ಆಗಲಿ ಇನ್ಶೂರೆನ್ಸ್ ಕೊಡ್ತಕ್ಕಂಥದ್ದು ಕೂಡ ನಿಮ್ಮ ನಿಮ್ಮ ರೈತರ ಅಕೌಂಟ್ಗೆ ಬಂದಿರ್ತಕ್ಕಂಥ ನೀವೆಲ್ಲ. ಯಾಕಂದ್ರೆ ನಮಗೆ ಮತ ಕೊಟ್ಟವರು ನಿಮ್ ಕೂತು ಯಾರು ಹೇಳಿಸ್ತಿರ್ತಾರ, ಏನ್ ಮಾಡದಪ್ಪ ನಿಮ್ ಪ್ರಭುಗಳು ಬಂದ ಹಾನಂತೆ, ನಿಮ್ ಧೈರ್ಯದಿಂದ ಹೇಳ್ಬೋದು. ಐದು ಗ್ಯಾರಂಟಿ ಐತೆ, ಐದು ಗ್ಯಾರಂಟಿ ಬಂದಿವೆ. ಇನ್ಶೂರೆನ್ಸು ಮತ್ತು ನೆಟೆ ರೋಗ ಬಂದಾಗ ನಮ್ಮ ಅಕೌಂಟಿಗೆ ರೊಕ್ಕ ಬಂದವ. ಈಗ ಏನಪ್ಪಾ ಅಂದ್ರೆ ಮನೆಗಳು ಬರ್ತಾ ಇದ್ವಿ, ಮಹಾ ಮನೆಗಳು ಕೊಡ್ತೀವಿ ಅಂತೀವಿ. ಮನೆಗಳು ಕೂಡ ಏನಪ್ಪಾ ಅಂದ್ರೆ ಒಂದ್ ತಿಂಗಳು ಎರಡು ತಿಂಗಳಲ್ಲಿ ಪ್ರಾರಂಭ ಮಾಡ್ತೀವಿ. ಸಿ ಸಿ ರಸ್ತೆ ಪ್ರಾರಂಭ ಮಾಡಿದ್ವಿ, ಇಪ್ಪತ್ತೈದು ಲಕ್ಷ ರೂಪಾಯಿ ಮೈನಾರಿಟಿ ಫಂಡ್ನಲ್ಲಿ ಇವತ್ತು ಸಿ ಸಿ ರಸ್ತೆ ಪ್ರಾರಂಭ ಮಾಡಿದ್ವಿ. ಹದಿನೈದು ಲಕ್ಷ ರೂಪಾಯಿದಲ್ಲಿ ಇಲ್ಲಿ ಸಿ ಸಿ ರಸ್ತೆ ಮತ್ತು ಸಮುದಾಯ ಭವನ ಪ್ರಾರಂಭ ಮಾಡಿದ್ವಿ. ಎರಡು ಹೈಮಾಸ್ ಹಾಕಿದ್ದೀವಿ. ಲಕ್ಷ್ಮೀ ಗುಡಿನಿಂದ ಏನಪ್ಪಾ ಅಂದ್ರೆ ಅಲ್ಲಿ ಹನುಮಂತರ ಗುಡಿ ಕೂಡ ಹತ್ತು ಲಕ್ಷ ರೂಪಾಯಿ ನಮ್ಮ ಎಂಡೋಮೆಂಟ್ ಫಂಡ್ನಲ್ಲಿ ಕೂಡ ಅದು ಕೂಡ ಸ್ಯಾಂಕ್ಷನ್ ಆಗಿ ಬಂದಿದೆ. ಕಾಗದ ಪತ್ರ ತಂದು ನೀವು ಎಂಡೋಮೆಂಟ್ ಅದೇ ಹನುಮಂತರದೇ ಹೇಳಿ ಹನುಮಂತರದೇ ಹೇಳಿ ಹನುಮಂತರ ಗುಡಿಗೆ ಏನಪ್ಪಾ ಅಂದ್ರೆ ಹತ್ತು ಲಕ್ಷ ಕೊಟ್ಟಿವಿ, ಇನ್ನೂ ಬೇಕಾದ್ರೆ ಅಮೌಂಟ್ ನಾ ಕೊಡ್ತೀನಿ ಅದಕ್ಕೆ. ಈ ದರ್ಗಾದ ಏನಪ್ಪಾ ಅಂದ್ರೆ ತಾವೆಲ್ಲ ತೋರಿಸಿದ್ರಿ, ಇದೊಂದು ಎಸ್ಟಿಮೇಟ್ ಮಾಡಿ ಕೊಟ್ಟರೆ ಅದಕ್ಕೆ ಸಂಪೂರ್ಣ ಮೈನಾರಿಟಿ ಫಂಡ್ ಅದಕ್ಕೇನು ನಮ್ಗೆ ತ್ರಾಸ ಆಗಲ್ಲ. ಬೇರೆ ದುಡ್ಡು ತರ್ಲಿಕ್ಕೆ ತೊಂದರೆ ಆಗ್ತದೆ. ಮೈನಾರಿಟಿಗೆ ತನ್ನದೇ ಆದಂಥ ಸಪ್ರೇಟು ನಮ್ಮ ಸರ್ಕಾರ ಬಂದ ಮೇಲೆ ಮೊದಲು ಕೂಡ ಏನಪ್ಪ ಅಂದ್ರೆ ಸಿದ್ದರಾಮಯ್ಯವರು ಅಮೌಂಟ್ ಕೊಟ್ಟಿದ್ದಾರೆ, ದುಡ್ಡಿದೆ. ಅವರು ಮಿನಿಸ್ಟರ್ ನನಗೆ ಹೇಳಿದ್ದಾರೆ, ನಿಮ್ಮ ಏನು ಇಪ್ಪತ್ತೆಂಟು ಹಳ್ಳಿಯಲ್ಲಿ ಮತ್ತು ಸಿಟಿಯಲ್ಲಿ ಬರ್ತಕ್ಕಂಥ ಮಸೀದಿಗಳು, ಮಸ್ಜಿದ್ಗಳು, ಮತ್ತು ಕಂಪೌಂಡ್ ವಾಲ್ಗಳು ಇಂಥವೇನೇ ಇದ್ರು, ಸಿ ಸಿ ರಸ್ತೆ ಮೈನಾರಿಟಿ ಇದರಲ್ಲಿ ಏನೇ ಇದ್ರು ಮಾಡಿ ಕೊಡ್ರಿ, ಕೊಡ್ತೀನಿ ದುಡ್ಡು ಅಂತ ಹೇಳಿ ತರ್ತಕ್ಕಂಥ ಜವಾಬ್ದಾರಿ ನಂದದು. ಅದರ ಏನು ಪ್ರಶ್ನೆನೇ ಇಲ್ಲ. ಭಾಳಷ್ಟು ಖಾದರ್ ಅವರು ಕೂತು ಬೈದ್ರು, ಅಲ್ಲಿ ತಳಗೆ ಹಾಕಿದ್ರು ಮ್ಯಾಗೆ ಹಾಕಿದ್ರು ಏನು ಹಾಕಲ್ಲ. ಬಯಸ್ಬೋದ್ರು ಸಾಕಾಗಿ ನಮ್ಗೆ, ಹೊಗಳಿಸೋದ್ರು ನೋಡಿ. ಯಾರೂ ಬೈಯೋದು ಹೊಗಳೋದು ಬೇಕಾಗಿಲ್ಲ. ನೀವೆಲ್ಲ ಆಶೀರ್ವಾದ ಮಾಡಿದ್ರಿ, ನಿಮ್ಮ ಕೆಲಸ ಮಾಡ್ತಕ್ಕಂಥ ನಮ್ಮ ಧರ್ಮ. ಏನು ಪುಕ್ಷಟೆ ಮಾಡಲ್ಲ, ನಮ್ಮ ಅಪ್ಪನ ಮನೆಯನ್ನು ತಂದು ಕೊಡಲ್ಲ. ನಿಮ್ಮ ದುಡ್ಡ ಸರ್ಕಾರಕ್ಕೆ ಹೋಗಿರ್ತದ, ಸರ್ಕಾರದಿಂದ ನಾವು ತಂದು ಕೊಡೋದು ಅಷ್ಟೇ ಕೆಲಸ ಇದೆ. ಇನ್ನು ಸಂಡಾಸ್ ಸಮಸ್ಯೆ ಹೇಳಿದ್ರು, ಕುಡಿಯುವ ನೀರಿನ ಸಮಸ್ಯೆ ಕೂಡ ಜಲಜೀವನ ಅವ್ರು ಬಂದಿದ್ದಾರೆ ಇವತ್ತು. ಅದನ್ನು ಕೂಡ ಪವನ್ ಅವ್ರಿಗೆ ಮಾತಾಡಿಲ್ಲ, ಅದು ಜೆ ಜೆ ಅಂತ ಮಾತಾಡಿ ಬಗೆಹರಿಸಿರಲಿಲ್ಲ.
ಹಾ, ಮಾತಾಡಿದವ್ರು ಅದೇ ಅಮೀರ್ ಪಟೇಲ್ ಗೌಡ್ರಿ ಮಾತಾಡಿದವ್ರಿ. ಅದು ನೆಕ್ಸ್ಟ್ ಟೈಮ್ ಬಂದ
ಅಮೀರ್ ಪಟೇಲ್ ಗೌಡರು ಅವರು ಸಹಾಯ ಮಾಡ್ತೀನಿ ಅಂತ ಹೇಳಿದ್ರಿ. ಅದು ಏನಪ್ಪ ಅಂದ್ರೆ ಜೆ ಜೆ ಎಮ್ದವರು ಕೂಡ ಬಂದಿದ್ದಾರೆ. ಪಟೇಲ್ ರೇ
ಬರ್ರಿ ಗೌಡ್ರೆ, ಗೌಡ್ರೆ ಬರ್ರಿ,
ಜೆ ಜೆ ಎಮ್ ಹಾಕ್ಸರ್ ಬಾ ಮ್ಯಾಗಿಲ್ಲಿ
ಟಾಕಿ ಅವ್ರ ಬಲ್ಲಿ
ಬರ್ರಿ ಪಟೇಲ್, ಈ ಕಡೆ ಬರ್ರಿ ಮ್ಯಾಗ.
ಅವರೇ ಜಾಗ ಕೊಡ್ಲತ್ತಾರೆ.
ಶಾಲಾ ಹರತ ಊರು ಕುಡಿಯೋ ನೀರಿನ ಸಲುವಾಗಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾಡಿ ಸನ್ಮಾನ ಮಾಡ್ರಿ ಅವ್ರು.
ಹಾ, ನೀವೇ ಬರ್ರಿ.
ಈ ಕಡೆ ಬರ್ರಿ ಪಟೇಲ್. ಪಟೇಲ್ ಅಂತಕ್ಕಂಥದ್ದು ಅಜರಾಮರವಾಗಿರ್ತದೆ. ಇಂಥ ಒಂದು ಕೆಲಸ ಒಳ್ಳೆಯ ಕೆಲಸ ಮಾಡಿದಾರೆ. ಸಾರ್ವಜನಿಕ ಕುಡಿಯುವ ನೀರಿಗೆ ಅನುಕೂಲ ಮಾಡ್ತಕ್ಕಂಥ ರೀತಿಯಲ್ಲಿ ಸ್ಥಳ ಕೊಟ್ಟಿದ್ದಾರೆ. ಈಗ ಇಮಿಡಿಯೇಟ್ ಏನಪ್ಪ ಅಂದ್ರೆ ಜೆ ಜೆ ಮೇಲೆ ನಾವು ಇಮಿಡಿಯೇಟ್ ಕೆಲಸ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಕುಡಿಲಿಕ್ಕೆ ನೀರಿಗೆ ಅನುಕೂಲ ಮಾಡಿಕೊಟ್ರಿ. ಎರಡು ಹೈಮಾಸ್ ಹಾಕಿದ್ರೆ ಅದನ್ನು ಪ್ರಾರಂಭ ಮಾಡ್ತೀವಿ. ಮತ್ತು ಭಾಳ ದಿನದ ಏನಪ್ಪ ಅಂದ್ರೆ ಇಲ್ಲಿ ರಸ್ತೆ ಬೇಡಿಕೆ ಇಟ್ಟಿದ್ರಿ. ಅದು ಇವತ್ತೇನಪ್ಪ ಅಂದ್ರೆ ನಾವು ಪಿ ಎಂ ಜಿ ಎಸ್ ಅದನ್ನು ಹೇಳಿದ್ದೀನಿ, ಇಲ್ಲಿಂದ ಉದ್ನೂರು ರಸ್ತೆವರೆಗೆ ಜನರ ರೈತರ ಹೊಲಗಳಿಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಇಲ್ಲಿಂದ ನಾವು ಮತ್ತು ಇದು ಅದು
ಇದು ಸೀಪ್ನೂರ್ ಟು ನಂದಿಕೂರ್.
ನಂದಿಪುರ ಇದು ಏನಪ್ಪ ಅಂದ್ರೆ ಟೆಂಡರ್ ಆಗಿದೆ. ಭಾಳ ಅಂದ್ರೆ ಒಂದು ಹದಿನೈದು ತಿಂಗಳ ಒಳಗಡೆ ಏನಪ್ಪ ಅಂದ್ರೆ ಅದು ಪ್ರಾರಂಭ ಮಾಡ್ತೀವಿ. ಅದಕ್ಕೆ ದಯಮಾಡಿ ಎಲ್ಲೇ ಹೊಲಗಳಿಗೆ ಹೋಗೋತಿ ನೀವು ಬಂದ್ ಮಾಡಿದ್ರೆ ಅಂದ್ರೆ ಅದು ನಿಂದಿರ್ತದೆ, ನಿಂತ ಕೂಡಲೇ ಬಜೆಟ್ ಲ್ಯಾಪ್ಸ್ ಆಗ್ತದೆ. ನಾ ಅದಕ್ಕೆ ಇವತ್ತೇ ಹೇಳತ್ತೀನಿ, ಇವತ್ತು ದಯಮಾಡಿ ಬಂದು ಎಷ್ಟು ನಾಲ್ಕು ಕಿಲೋಮೀಟರ್ ತನ ಯಾರೂ ನಾವು ಬಂದ್ ಮಾಡಂಗಿಲ್ಲ. ರಸ್ತೆ ರಸ್ತೆ ಆದ್ರೆ ನಿಮ್ಮ ಹೊಲದ ಕಿಮ್ಮತ್ತು ಬರ್ತದ, ಕಬ್ಬು ಬೆಳಿತೀರಿ. ನಾಳೆ ಎಲ್ಲೆಲ್ಲಿಂದ ಭೀಮಾ ನದಿದು ಏನಾದರೂ ನಮ್ಮ ಕೈಯಾಗ ಅಧಿಕಾರ ಇನ್ನೊಂದು ಜಬರ್ದಸ್ತ್ ಬಂತಂದ್ರೆ ಅದು ಭೀಮಾ ನದಿ ನೀರು ಡೈವರ್ಟ್ ಮಾಡಿ ಎಲ್ಲ ರೈತರಿಗೆ ನೀರು ಬರಂಗೆ ಮಾಡ್ತಕ್ಕಂಥ ಒಂದು ಸಂದರ್ಭ ಬರ್ತದೆ. ಅವಾಗ ರಸ್ತೆ ಬೇಕಂದ್ರೆ ಸಿಗಲ್ಲ. ಅದಕ್ಕೆ ಇಂಥವೆಲ್ಲ ಯಾರೂ ಬಂದ್ ಮಾಡಬೇಡ್ರಿ. ನೀವು ನಾಲ್ಕು ಕಿಲೋಮೀಟರ್ ಅಂತ ಹೇಳಿದ್ರಿ, ಅದು ನಾಲ್ಕು ಕಿಲೋಮೀಟರ್ ರಸ್ತೆ ಏನಪ್ಪ ಅಂದ್ರೆ ಸೇರಿಸ್ತಕ್ಕಂಥ ಕೆಲಸ ಮಾಡಿಸ್ತೀವಿ. ನಮ್ಮ ಪ್ರಿಯಾಂಕ್ ಖರ್ಗೆಯವರು ಹೊಸದಾಗಿ ಮಂತ್ರಿ ಆದಮೇಲೆ ಎಲ್ಲ ಕಡೆ ಏನಪ್ಪ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ರೈತರ ಹೊಲಗಳಿಗೆ ದೊಡ್ಡ ಸಮಸ್ಯೆ ಅದು. ಊರಾಗ ಸಿ ಸಿ ರೋಡ್ ತಿರುಗಾಡ್ತೀವಿ, ಹೊಲಕ್ಕೆ ಹೋಗ್ಬೇಕಾದ್ರೆ ಮುಳ್ಳು ಹೊತ್ಕೊಂಡು ಮೆಟ್ಟು ಕೈಯಾಗ ಹಿಡ್ಕೊಂಡು ಹೊಲಕ್ಕೆ ಹೋಗಿ ಅಂತ ರಾಶಿ ತರಲಾರ್ದಂಥ ಪರಿಸ್ಥಿತಿ. ತಲೆ ಮ್ಯಾಗ ಚೀಲ ಹೊತ್ಕೊಂಡ್ಬರ್ದಾಗ ಎತ್ತಿನ ಬಂಡಿ ಬರ್ಲಾರ್ದಂತ ಎಲ್ಲ ಕಡೆ. ನಾವು ಅದಕ್ಕೆ ಸೆಷನ್ನಾಗನು ಕೂಡ ಹೇಳ್ತೀನಿ, ನೀವೇನೇ ಮಾಡ್ರಿ ಮೊದಲು ರೈತರ ಹೊಲಗಳಿಗೆ ದಾರಿ ಮಾಡೋಣ ಎಲ್ಲರೂ ಕಲ್ತು. ಇದೊಂದು ಕೆಲಸ ಉದ್ಧಾರ ಆದ್ರೆ ಏನು ಬಂದ್ರೆ ಅನುಕೂಲ ಆಗ್ತದೆ. ಅವ್ರಿಗೆ ಬೋರ್ವೆಲ್ ಹಾಕಿ ಕೊಡೋದು, ಪೈಪ್ಲೈನ್ ಮಾಡೋದು, ಗಂಗಾ ಕಲ್ಯಾಣಕ್ಕೆ ಹೆಚ್ಚಿಗೆ ಅಮೌಂಟ್ ಕೊಡೋದು, ಇವೆಲ್ಲ ನಮ್ಮ ಚರ್ಚೆ ಅವ. ಅದಕ್ಕೆ ದಯಮಾಡಿ ಯಾರೂ ಅಲ್ಲಿ ತೊಂದರೆ ಮಾಡ್ಲಾರ್ದಂಗೆ ಎಲ್ಲರೂ ಒಪ್ಪಿಕೊಟ್ಟಂದ್ರೆ ಬರೋಬ್ಬರಿ ಹಂಡ್ರೆಡ್ ಪರ್ಸೆಂಟ್ ಆ ರೋಡ್ ಸೇರಿಸಿ ಅದನ್ನು ರೋಡ್ ಏನಪ್ಪ ಅಂದ್ರೆ ಮಾಡಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈಗಾಗಲೇ ಇದು ಡಾಂಬರ್ ರೋಡ್ ಕೂಡ ಇವತ್ತು ಕಂಟಿನ್ಯೂ ಮಾಡ್ಲಿಕ್ಕೆ ಹೇಳಿದ್ದೀನಿ. ಮತ್ತೆ ಎಲ್ಲಿವರೆಗೆ ಏನಪ್ಪ ಅಂದ್ರೆ ಎರಡು ಪಾಯಿಂಟ್ ಆರು ಮೀಟರ್ ತನಕ ಅದು ಸಿ ಸಿ ಇನ್ನು ಊರಾಗ ಏನಪ್ಪ ಅಂದ್ರೆ ಲಕ್ಷ್ಮೀ ಗುಡಿ ಬಲ್ಲಿ ಸಿ ಸಿ ಐತ್ರಿ, ಅದನ್ನು ಕೂಡ ಭಾಳ ತಿಂಗಳು ದೀಡ್ ತಿಂಗಳು ಅದನ್ನು ಕೂಡ ಹಾಕಿ ಪ್ರಾರಂಭ ಮಾಡ್ತೀನಿ. ಒಟ್ಟಾರೆ ನಿಮ್ಮ ಆಶೀರ್ವಾದದಿಂದ ಶಾಸಕರನ್ನಾಗಿ ಮಾಡಿದ್ದೀರಿ. ನಿಮ್ಮ ಏನು ಕೆಲಸ ಏನು ಬೇಡಿಕೆಗಳೇ ಪೂರ ಅಂತೂ ಮಾಡ್ಲಿಕ್ಕೆ ನಾ ಭಗವಾನ್ ಅಲ್ಲ, ಎಷ್ಟು ಸಾಧ್ಯ ಅದ ಅಷ್ಟೇನಪ್ಪ ಅಂದ್ರೆ ನಿಮ್ಮ ವಿಶ್ವಾಸಕ್ಕೆ ಪ್ರೀತಿಗೆ ಪಾತ್ರನಾಗಿ ವಿಶ್ವಾಸ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀನಿ. ನಿಮ್ಮ ಧ್ವನಿ ಯಾವಾಗಲೂ ವಿಧಾನಸಭೆಯಲ್ಲಿ ರಾಜಕೀಯ ರಾಜ್ಯದ ರಾಜ್ಯದಲ್ಲಿ ಏನಪ್ಪ ಅಂದ್ರೆ ಯಾವತ್ತೂ ಸದಾ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಸಮಯದ ಅಭಾವದಿಂದ ತಮಗೆಲ್ಲರಿಗೂ ಒಳ್ಳೇದಾಗಲಿ. ಬರ್ತಕ್ಕಂಥ ದಿವಸದಲ್ಲಿ ಎಲ್ಲರೂ ಸೇರಿ ಕೆಲಸ ಮಾಡೋಣ. ಈ ಸಲನೂ ಕೂಡ ಬಹಳಷ್ಟು ಸರ್ಕಾರದ ಮೇಲೆ ನೆಟೆ ರೋಗ ಆಗಿದೆ, ರೋಗ ಬಂದು ತೊಗರಿಗೆ ಬಹಳಷ್ಟು ಹಾನಿಯಾಗಿದೆ. ಇನ್ಶೂರೆನ್ಸ್ ಕೂಡ ಬರ್ಬೇಕಂತ ಹೇಳಿ ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ದೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ ಅಂತಕ್ಕಂಥ ಆತ್ಮವಿಶ್ವಾಸ ಇದೆ. ತಾವೆಲ್ಲರೂ ಕೂಡ ಭರವಸೆಯನ್ನು ಇಟ್ಕೊಂಡು ನಾವು ನಿಮ್ಮ ಜೀವನ ಸಾಗಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.